ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಪ್ರತ್ಯೇಕ ಧರ್ಮದ ಕೂಗು ಕೇಳಿ ಬಂದಿದೆ. ಜಾತಿ ಗಣತಿ ಕಾಲಂನಲ್ಲಿ ಲಿಂಗಾಯತ ಅಂತ ಬರೆಸಲು ಆಗ್ರಹವನ್ನು ಮಾಡಿದ್ದಾರೆ. ದಾವಣಗೆರೆಯಲ್ಲಿ ಸಾಣೇಹಳ್ಳಿ ಶಿವಾಚಾರ್ಯ ಸ್ವಾಮೀಜಿ ಆಗ್ರಹ ಮಾಡಿದ್ದಾರೆ. ಲಿಂಗಾಯತ ಮಠ ಮಠಾಧಿಪತಿಗಳ ಒಕ್ಕೂಟದಿಂದ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಧರ್ಮದ ಕಾಲಂನಲ್ಲಿ ಲಿಂಗಾಯತ ಧರ್ಮ ಎಂದು ಬರೆಸಿ ಅನ್ನುವ ತೀರ್ಮಾನ ಇದು. ಬಹುಶಃ ಇವತ್ತಿನ ಈ ಒಂದು ಮೀಟಿಂಗ್ ಇದೆಯಲ್ಲ, ಆ ಮೀಟಿಂಗ್ ನಲ್ಲಿ ತೆಗೆದುಕೊಂಡಂತ ತೀರ್ಮಾನ ಇದು. ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಪ್ರತ್ಯೇಕ ಧರ್ಮದ ಕೂಗು ಕೇಳಿ ಬಂದಿದೆ. ಜಾತಿ ಗಣತಿ ಕಾಲಂನಲ್ಲಿ ಲಿಂಗಾಯತ ಅಂತ ಬರೆಸಲು ಆಗ್ರಹವನ್ನ ಮಾಡಿದ್ದಾರೆ. ದಾವಣಗೆರೆಯಲ್ಲಿ ಸಾಣೇಹಳ್ಳಿ ಶಿವಾಚಾರ್ಯ ಸ್ವಾಮೀಜಿ ಆಗ್ರಹ ಮಾಡಿದ್ದಾರೆ. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದಿಂದ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಹಾಗೇನೆ ಅಲ್ಲಿ ಉಪಪಂಗಡ ಇದೆ. ಮತ್ತೊಮ್ಮೆ ಜನಗಣತಿಯನ್ನು ಈಗಾಗಲೇ ಸೂಚ್ಯವಾಗಿ ಹೇಳಿದ್ದಾರೆ. ನಮ್ಮ ಮಠಾಧಿಪತಿಗಳ ಒಕ್ಕೂಟ ತೀರ್ಮಾನ ಮಾಡಿರುವಂಥದ್ದು ಕೇವಲ ಒಬ್ಬರಲ್ಲ, ನಾವೆಲ್ಲರೂ ಸೇರ್ಕೊಂಡು ತೀರ್ಮಾನ ಮಾಡಿರೋದು. ಮುಂದಿನ ಜನಗಣತಿಯಲ್ಲಿ ಧರ್ಮದ ಕಾಲಮಲ್ಲಿ ನಮ್ಮ ಧರ್ಮಕ್ಕಿಲ್ಲ, ಆದರೆ ಇತರೆ ಅಂತ ಒಂದು ಕಾಲಂ ಇರುತ್ತೆ. ಆ ಇತರೆ ಅನ್ನುವಂಥ ಕಾಲಮಿನಲ್ಲಿ ಲಿಂಗಾಯತ ಧರ್ಮ ಅಂತ, ಲಿಂಗಾಯತ ಧರ್ಮ ಅನ್ನೋದನ್ನ ನೀವು ಸ್ಪಷ್ಟವಾಗಿ ಬರೆಸ್ಬೇಕು. ಹಾಗೇನೆ ಅಲ್ಲಿ ಉಪಪಂಗಡ ಇದೆ, ನಿಮಗೆ ಬೇಕಾದ್ರೆ ನಿಮ್ಮ ಉಪಪಂಗಡವನ್ನು ಬರೆಸ್ಬೋದು, ಇಲ್ಲ ಬೇಡ ಅಂತಂದ್ರೆ ಅಲ್ಲೂ ನಾವು ಲಿಂಗಾಯತ ಅಂತಾನೆ ನೀವು ಬರೆಸ್ಬೋದು. ಲಿಂಗಾಯತ ಅನ್ನುವಂಥ ಧರ್ಮ ವ್ಯರ್ಥಾಗಿ ಅದು ಜಾತಿ ಅಲ್ಲ ಅನ್ನೋದನ್ನು ನೀವು ಗಮನದಲ್ಲಿ ಇಟ್ಕೊಂಡು ಎಲ್ಲರೂ ಕೂಡ ಮುಂದಿನ ಈ ಜನಗಣತಿಯ ಸಂದರ್ಭದಲ್ಲಿ ಲಿಂಗಾಯತ ಧರ್ಮ ಅನ್ನೋದನ್ನ ಸ್ಪಷ್ಟವಾಗಿ ನಮೂದಿಸಬೇಕು. ಮತ್ತೊಮ್ಮೆ ಜನಗಣತಿಯನ್ನು ಈಗಾಗಲೇ ಸೂಚ್ಯವಾಗಿ ಹೇಳಿದ್ದಾರೆ. ನಮ್ಮ ಮಠಾಧಿಪತಿಗಳ ಒಕ್ಕೂಟ ತೀರ್ಮಾನ ಮಾಡಿರುವಂಥದ್ದು ಕೇವಲ ಒಬ್ಬರಲ್ಲ, ನಾವೆಲ್ಲರೂ ಸೇರ್ಕೊಂಡು ತೀರ್ಮಾನ ಮಾಡಿರೋದು. ಮುಂದಿನ ಜನಗಣತಿಯಲ್ಲಿ ಧರ್ಮದ ಕಾಲಮಲ್ಲಿ ನಮ್ಮ ಧರ್ಮಕ್ಕಿಲ್ಲ, ಆದರೆ ಇತರೆ ಅಂತ ಒಂದು ಕಾಲಂ ಇರುತ್ತೆ. ಆ ಇತರೆ ಅನ್ನುವಂಥ ಕಾಲಮಿನಲ್ಲಿ ಲಿಂಗಾಯತ ಧರ್ಮ ಅಂತ, ಲಿಂಗಾಯತ ಧರ್ಮ ಅನ್ನೋದನ್ನ ನೀವು ಸ್ಪಷ್ಟವಾಗಿ ಬರೆಸ್ಬೇಕು. ಹಾಗೇನೆ ಅಲ್ಲಿ ಉಪಪಂಗಡ ಇದೆ, ನಿಮಗೆ ಬೇಕಾದ್ರೆ ನಿಮ್ಮ
ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಪ್ರತ್ಯೇಕ ಧರ್ಮದ ಕೂಗು ಕೇಳಿ ಬಂದಿದೆ. ಜಾತಿ ಗಣತಿ ಕಾಲಂನಲ್ಲಿ ಲಿಂಗಾಯತ ಅಂತ ಬರೆಸಲು ಆಗ್ರಹವನ್ನು ಮಾಡಿದ್ದಾರೆ. ದಾವಣಗೆರೆಯಲ್ಲಿ ಸಾಣೇಹಳ್ಳಿ ಶಿವಾಚಾರ್ಯ ಸ್ವಾಮೀಜಿ ಆಗ್ರಹ ಮಾಡಿದ್ದಾರೆ. ಲಿಂಗಾಯತ ಮಠ ಮಠಾಧಿಪತಿಗಳ ಒಕ್ಕೂಟದಿಂದ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಧರ್ಮದ ಕಾಲಂನಲ್ಲಿ ಲಿಂಗಾಯತ ಧರ್ಮ ಎಂದು ಬರೆಸಿ ಅನ್ನುವ ತೀರ್ಮಾನ ಇದು. ಬಹುಶಃ ಇವತ್ತಿನ ಈ ಒಂದು ಮೀಟಿಂಗ್ ಇದೆಯಲ್ಲ, ಆ ಮೀಟಿಂಗ್ ನಲ್ಲಿ ತೆಗೆದುಕೊಂಡಂತ ತೀರ್ಮಾನ ಇದು. ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಪ್ರತ್ಯೇಕ ಧರ್ಮದ ಕೂಗು ಕೇಳಿ ಬಂದಿದೆ. ಜಾತಿ ಗಣತಿ ಕಾಲಂನಲ್ಲಿ ಲಿಂಗಾಯತ ಅಂತ ಬರೆಸಲು ಆಗ್ರಹವನ್ನ ಮಾಡಿದ್ದಾರೆ. ದಾವಣಗೆರೆಯಲ್ಲಿ ಸಾಣೇಹಳ್ಳಿ ಶಿವಾಚಾರ್ಯ ಸ್ವಾಮೀಜಿ ಆಗ್ರಹ ಮಾಡಿದ್ದಾರೆ. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದಿಂದ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಹಾಗೇನೆ ಅಲ್ಲಿ ಉಪಪಂಗಡ ಇದೆ. ಮತ್ತೊಮ್ಮೆ ಜನಗಣತಿಯನ್ನು ಈಗಾಗಲೇ ಸೂಚ್ಯವಾಗಿ ಹೇಳಿದ್ದಾರೆ. ನಮ್ಮ ಮಠಾಧಿಪತಿಗಳ ಒಕ್ಕೂಟ ತೀರ್ಮಾನ ಮಾಡಿರುವಂಥದ್ದು ಕೇವಲ ಒಬ್ಬರಲ್ಲ, ನಾವೆಲ್ಲರೂ ಸೇರ್ಕೊಂಡು ತೀರ್ಮಾನ ಮಾಡಿರೋದು. ಮುಂದಿನ ಜನಗಣತಿಯಲ್ಲಿ ಧರ್ಮದ ಕಾಲಮಲ್ಲಿ ನಮ್ಮ ಧರ್ಮಕ್ಕಿಲ್ಲ, ಆದರೆ ಇತರೆ ಅಂತ ಒಂದು ಕಾಲಂ ಇರುತ್ತೆ. ಆ ಇತರೆ ಅನ್ನುವಂಥ ಕಾಲಂನಲ್ಲಿ ಲಿಂಗಾಯತ ಧರ್ಮ ಅಂತ ಲಿಂಗಾಯತ ಧರ್ಮ ಅನ್ನೋದನ್ನ ನೀವು ಸ್ಪಷ್ಟವಾಗಿ ಬರೆಸ್ಬೇಕು. ಹಾಗೇನೆ ಅಲ್ಲಿ ಉಪಪಂಗಡ ಇದೆ, ನಿಮಗೆ ಬೇಕಾದ್ರೆ ನಿಮ್ಮ ಉಪಪಂಗಡವನ್ನು ಬರೆಸ್ಬೋದು, ಇಲ್ಲ ಬೇಡ ಅಂತಂದ್ರೆ ಅಲ್ಲೂ ನಾವು ಲಿಂಗಾಯತ ಅಂತಾನೆ ನೀವು ಬರೆಸ್ಬೋದು. ಲಿಂಗಾಯತ ಅನ್ನುವಂಥ ಧರ್ಮ ಹೊರತಾಗಿ ಅದು ಜಾತಿ ಅಲ್ಲ ಅನ್ನೋದನ್ನು ನೀವು ಗಮನದಲ್ಲಿಟ್ಟುಕೊಂಡು ಎಲ್ಲರೂ ಕೂಡ ಮುಂದಿನ ಈ ಜನಗಣತಿಯ ಸಂದರ್ಭದಲ್ಲಿ ಲಿಂಗಾಯತ ಧರ್ಮ ಅನ್ನೋದನ್ನ ಸ್ಪಷ್ಟವಾಗಿ ನಮೂದಿಸಬೇಕು. ಮತ್ತೊಮ್ಮೆ ಜನಗಣತಿಯನ್ನು ಈಗಾಗಲೇ ಸೂಚ್ಯವಾಗಿ ಹೇಳಿದ್ದಾರೆ. ನಮ್ಮ ಮಠಾಧಿಪತಿಗಳ ಒಕ್ಕೂಟ ತೀರ್ಮಾನ ಮಾಡಿರುವಂಥದ್ದು ಕೇವಲ ಒಬ್ಬರಲ್ಲ, ನಾವೆಲ್ಲರೂ ಸೇರ್ಕೊಂಡು ತೀರ್ಮಾನ ಮಾಡಿರೋದು. ಮುಂದಿನ ಜನಗಣತಿಯಲ್ಲಿ ಧರ್ಮದ ಕಾಲಮಲ್ಲಿ ನಮ್ಮ ಧರ್ಮಕ್ಕಿಲ್ಲ, ಆದರೆ ಇತರೆ ಅಂತ ಒಂದು ಕಾಲಂ ಇರುತ್ತೆ. ಆ ಇತರೆ ಅನ್ನುವಂಥ ಕಾಲಮಿನಲ್ಲಿ ಲಿಂಗಾಯತ ಧರ್ಮ ಅಂತ ಲಿಂಗಾಯತ ಧರ್ಮ ಅನ್ನೋದನ್ನ ನೀವು ಸ್ಪಷ್ಟವಾಗಿ ಬರೆಸ್ಬೇಕು. ಹಾಗೇನೆ ಅಲ್ಲಿ ಉಪಪಂಗಡ ಇದೆ, ನಿಮಗೆ ಬೇಕಾದ್ರೆ ನಿಮ್ಮ
ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಪ್ರತ್ಯೇಕ ಧರ್ಮದ ಕೂಗು ಕೇಳಿ ಬಂದಿದೆ. ಜಾತಿ ಗಣತಿ ಕಾಲಂನಲ್ಲಿ ಲಿಂಗಾಯತ ಅಂತ ಬರೆಸಲು ಆಗ್ರಹವನ್ನು ಮಾಡಿದ್ದಾರೆ. ದಾವಣಗೆರೆಯಲ್ಲಿ ಸಾಣೇಹಳ್ಳಿ ಶಿವಾಚಾರ್ಯ ಸ್ವಾಮೀಜಿ ಆಗ್ರಹ ಮಾಡಿದ್ದಾರೆ. ಲಿಂಗಾಯತ ಮಠ ಮಠಾಧಿಪತಿಗಳ ಒಕ್ಕೂಟದಿಂದ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಧರ್ಮದ ಕಾಲಂನಲ್ಲಿ ಲಿಂಗಾಯತ ಧರ್ಮ ಎಂದು ಬರೆಸಿ ಅನ್ನುವ ತೀರ್ಮಾನ ಇದು. ಬಹುಶಃ ಇವತ್ತಿನ ಈ ಒಂದು ಮೀಟಿಂಗ್ ಇದೆಯಲ್ಲ, ಆ ಮೀಟಿಂಗ್ ನಲ್ಲಿ ತೆಗೆದುಕೊಂಡಂತ ತೀರ್ಮಾನ ಇದು. ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಪ್ರತ್ಯೇಕ ಧರ್ಮದ ಕೂಗು ಕೇಳಿ ಬಂದಿದೆ. ಜಾತಿ ಗಣತಿ ಕಾಲಂನಲ್ಲಿ ಲಿಂಗಾಯತ ಅಂತ ಬರೆಸಲು ಆಗ್ರಹವನ್ನ ಮಾಡಿದ್ದಾರೆ. ದಾವಣಗೆರೆಯಲ್ಲಿ ಸಾಣೆಹಳ್ಳಿ ಶಿವಾಚಾರ್ಯ ಸ್ವಾಮೀಜಿ ಆಗ್ರಹ ಮಾಡಿದ್ದಾರೆ. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದಿಂದ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಹಾಗೇನೆ ಅಲ್ಲಿ ಉಪಪಂಗಡ ಇದೆ. ಮತ್ತೊಮ್ಮೆ ಜನಗಣತಿಯನ್ನು ಈಗಾಗಲೇ ಸೂಚ್ಯವಾಗಿ ಹೇಳಿದ್ದಾರೆ. ನಮ್ಮ ಮಠಾಧಿಪತಿಗಳ ಒಕ್ಕೂಟ ತೀರ್ಮಾನ ಮಾಡಿರುವಂಥದ್ದು ಕೇವಲ ಒಬ್ಬರಲ್ಲ, ನಾವೆಲ್ಲರೂ ಸೇರ್ಕೊಂಡು ತೀರ್ಮಾನ ಮಾಡಿರೋದು. ಮುಂದಿನ ಜನಗಣತಿಯಲ್ಲಿ ಧರ್ಮದ ಕಾಲಮಲ್ಲಿ ನಮ್ಮ ಧರ್ಮಕ್ಕಿಲ್ಲ, ಆದರೆ ಇತರೆ ಅಂತ ಒಂದು ಕಾಲಂ ಇರುತ್ತೆ. ಆ ಇತರೆ ಅನ್ನುವಂಥ ಕಾಲಮಿನಲ್ಲಿ ಲಿಂಗಾಯತ ಧರ್ಮ ಅಂತ ಲಿಂಗಾಯತ ಧರ್ಮ ಅನ್ನೋದನ್ನ ನೀವು ಸ್ಪಷ್ಟವಾಗಿ ಬರೆಸ್ಬೇಕು. ಹಾಗೇನೆ ಅಲ್ಲಿ ಉಪಪಂಗಡ ಇದೆ, ನಿಮಗೆ ಬೇಕಾದ್ರೆ ನಿಮ್ಮ ಉಪಪಂಗಡವನ್ನು ಬರೆಸ್ಬೋದು, ಇಲ್ಲ ಬೇಡ ಅಂತಂದ್ರೆ ಅಲ್ಲೂ ನಾವು ಲಿಂಗಾಯತ ಅಂತಾನೆ ನೀವು ಬರೆಸ್ಬೋದು. ಲಿಂಗಾಯತ ಅನ್ನುವಂಥ ಧರ್ಮ ಹೊರತಾಗಿ ಅದು ಜಾತಿ ಅಲ್ಲ ಅನ್ನೋದನ್ನು ನೀವು ಗಮನದಲ್ಲಿಟ್ಟುಕೊಂಡು ಎಲ್ಲರೂ ಕೂಡ ಮುಂದಿನ ಈ ಜನಗಣತಿಯ ಸಂದರ್ಭದಲ್ಲಿ ಲಿಂಗಾಯತ ಧರ್ಮ ಅನ್ನೋದನ್ನ ಸ್ಪಷ್ಟವಾಗಿ ನಮೂದಿಸಬೇಕು. ಮತ್ತೊಮ್ಮೆ ಜನಗಣತಿಯನ್ನು ಈಗಾಗಲೇ ಸೂಚ್ಯವಾಗಿ ಹೇಳಿದ್ದಾರೆ. ನಮ್ಮ ಮಠಾಧಿಪತಿಗಳ ಒಕ್ಕೂಟ ತೀರ್ಮಾನ ಮಾಡಿರುವಂಥದ್ದು ಕೇವಲ ಒಬ್ಬರಲ್ಲ, ನಾವೆಲ್ಲರೂ ಸೇರ್ಕೊಂಡು ತೀರ್ಮಾನ ಮಾಡಿರೋದು. ಮುಂದಿನ ಜನಗಣತಿಯಲ್ಲಿ ಧರ್ಮದ ಕಾಲಮಲ್ಲಿ ನಮ್ಮ ಧರ್ಮಕ್ಕಿಲ್ಲ, ಆದ್ರೆ ಇತರೆ ಅಂತ ಒಂದು ಕಾಲಂ ಇರುತ್ತೆ. ಆ ಇತರೆ ಅನ್ನುವಂಥ ಕಾಲಮಿನಲ್ಲಿ ಲಿಂಗಾಯತ ಧರ್ಮ ಅಂತ, ಲಿಂಗಾಯತ ಧರ್ಮ ಅನ್ನೋದನ್ನ ನೀವು ಸ್ಪಷ್ಟವಾಗಿ ಬರೆಸ್ಬೇಕು. ಹಾಗೇನೆ ಅಲ್ಲಿ ಉಪಪಂಗಡ ಇದೆ, ನಿಮಗೆ ಬೇಕಾದ್ರೆ ನಿಮ್ಮ
ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಪ್ರತ್ಯೇಕ ಧರ್ಮದ ಕೂಗು ಕೇಳಿ ಬಂದಿದೆ. ಜಾತಿ ಗಣತಿ ಕಾಲಂನಲ್ಲಿ ಲಿಂಗಾಯತ ಅಂತ ಬರೆಸಲು ಆಗ್ರಹವನ್ನು ಮಾಡಿದ್ದಾರೆ. ದಾವಣಗೆರೆಯಲ್ಲಿ ಸಾಣೇಹಳ್ಳಿ ಶಿವಾಚಾರ್ಯ ಸ್ವಾಮೀಜಿ ಆಗ್ರಹ ಮಾಡಿದ್ದಾರೆ. ಲಿಂಗಾಯತ ಮಠ ಮಠಾಧಿಪತಿಗಳ ಒಕ್ಕೂಟದಿಂದ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಧರ್ಮದ ಕಾಲಂನಲ್ಲಿ ಲಿಂಗಾಯತ ಧರ್ಮ ಎಂದು ಬರೆಸಿ ಅನ್ನುವ ತೀರ್ಮಾನ ಇದು. ಬಹುಶಃ ಇವತ್ತಿನ ಈ ಒಂದು ಮೀಟಿಂಗ್ ಇದೆಯಲ್ಲ, ಆ ಮೀಟಿಂಗ್ ನಲ್ಲಿ ತೆಗೆದುಕೊಂಡಂತ ತೀರ್ಮಾನ ಇದು. ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಪ್ರತ್ಯೇಕ ಧರ್ಮದ ಕೂಗು ಕೇಳಿ ಬಂದಿದೆ. ಜಾತಿ ಗಣತಿ ಕಾಲಂನಲ್ಲಿ ಲಿಂಗಾಯತ ಅಂತ ಬರೆಸಲು ಆಗ್ರಹವನ್ನ ಮಾಡಿದ್ದಾರೆ. ದಾವಣಗೆರೆಯಲ್ಲಿ ಸಾಣೆಹಳ್ಳಿ ಶಿವಾಚಾರ್ಯ ಸ್ವಾಮೀಜಿ ಆಗ್ರಹ ಮಾಡಿದ್ದಾರೆ. ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದಿಂದ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಹಾಗೇನೆ ಅಲ್ಲಿ ಉಪಪಂಗಡ ಇದೆ. ಮತ್ತೊಮ್ಮೆ ಜನಗಣತಿಯನ್ನು ಈಗಾಗಲೇ ಸೂಚ್ಯವಾಗಿ ಹೇಳಿದ್ದಾರೆ. ನಮ್ಮ ಮಠಾಧಿಪತಿಗಳ ಒಕ್ಕೂಟ ತೀರ್ಮಾನ ಮಾಡಿರುವಂಥದ್ದು ಕೇವಲ ಒಬ್ಬರಲ್ಲ, ನಾವೆಲ್ಲರೂ ಸೇರ್ಕೊಂಡು ತೀರ್ಮಾನ ಮಾಡಿರೋದು. ಮುಂದಿನ ಜನಗಣತಿಯಲ್ಲಿ ಧರ್ಮದ ಕಾಲಮಲ್ಲಿ ನಮ್ಮ ಧರ್ಮಕ್ಕಿಲ್ಲ, ಆದ್ರೆ ಇತರೆ.